ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗಡಿ ಭಾಗದಲ್ಲಿ ಅಭಿವೃದ್ಧಿ ಅನ್ನೋದು ಮರೀಚಿಕೆಯಾಗಿದೆ. ರಸ್ತೆಗಳು ಸರಿ ಇರಲಿಲ್ಲ. ಇಲ್ಲಿ ಶಾಸಕರಾದಂತಹ ಎನ್ ಟಿ ಶ್ರೀನಿವಾಸ್ ಅವರು ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ಲಿ ಪೂಜೆಯನ್ನು ನಡೆಸಿದ್ರು.
ಇದು ಒಂದು ಶಾಶ್ವತ ರಸ್ತೆ ಇರುತ್ತೆ. ಇವತ್ತು ಅವ್ರು ಮಾಡಿದ್ರೆ ಒಂದ್ ವರ್ಷದಲ್ಲಿ ಮುಗಿಸ್ಬೇಕು, ಅವರು ಇಲ್ಲಿ ಮುಗ್ದೋಗ್ತದೆ.
ಬನ್ನಿ ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಆಮೇಲೆ ಐದು ವರ್ಷ ಇವರೇ ನಿರ್ವಹಣೆ ಮಾಡ್ಬೇಕು. ಅದಕ್ಕೆ ಆಗ್ಲೇ ಅಮೌಂಟ್ ಕೂಡ ಫಿಕ್ಸ್ ಆಗ್ತದೆ. ಆರನೇ ವರ್ಷ ಮತ್ತೆ ಇನ್ನೊಂದ್ಸರಿ ಅವರು ಡಾಂಬರ್ ಹಾಕಿ ಮರು ಡಾಂಬರೀಕರಣ ಮಾಡಿ ಕೊಡ್ಬೇಕು. ಅಂದ್ರೆ ಹತ್ತು ವರ್ಷದವರೆಗೂ ಈ ರಸ್ತೆ ಒಳ್ಳೆ ರೀತಿ. ಬಾ ಮುಂದಕ್ಕೆ ಬಾ,
ಬಂದ್ವಿ, ವಾಪಸ್ ಬರ್ತೀವಿ.
ನಿನಗೆ ಸುಮ್ಮನೆ
ಅಲ್ಲ, ಅಲ್ಲಿಂದ ಬಾಂಬೆ ಬಂದ್ವಿ, ಬಾಂಬೆ ಕಲ್ಲ ಬಿಟ್ಟು ಬಂದೆ ಬಂದೆ ಅಲ್ಲಿಗೆ ಬಂದೆ.
ಅಷ್ಟು ಬಹಳ ಜನ ಇನ್ನೂ ಇದ್ರದ್ದವರು ಬೇರೆ ಕಿಲೋಮೀಟರ್ ಮೂರ್ ಕಡೆ ಕೊಟ್ರೆ ಅಲ್ಲಿ ಸಂಪರ್ಕ ವ್ಯಾವಹಾರಿಕವಾಗಿ ಜನಕ್ಕೆ ಅಂದ್ರೆ ಎಲ್ಲಿ ದುಡ್ಡು ಬರ್ತದೆ ಹಾಕ್ಬೇಕಾ, ಇಲ್ಲೇನು ಏನ್ ಬಡ ಜನರು ಬೇರೆ ಸಂಪರ್ಕ ಹೊಂದಬಾರ್ದ ಅಂತ ಹೇಳ್ಬಿಟ್ಟು ನಾವು ಇದ್ರ ಬಗ್ಗೆ ಬಹಳ ಬಹಳ ಮಾಡಿ ಆಯ್ತಾ, ಎಷ್ಟೇ ಕಷ್ಟ ಆದ್ರೂ ಅದೆಷ್ಟೇ ನಷ್ಟ ಆದ್ರೂ ತಗೊಳ್ಳೇಬೇಕಂತ ಹೇಳ್ಬಿಟ್ಟು ಇದು ಸ್ವಾತಂತ್ರ್ಯ ಪೂರ್ವ ಏನು ಕೃಷ್ಣ ಹೇಳ್ದಂಗೆ ನಮ್ಗೆ ಯಾವುದೇ ರೀತಿಯಲ್ಲಿ ಇದು ಅಭಿವೃದ್ಧಿ ಹೊಂದಿರ್ಲಿಲ್ಲ.
ಬಾ, ಸ್ವಲ್ಪ ಹಿಂದೆ ಬಾ. ತಗೋಣ, ಸ್ವಲ್ಪ ಹಿಂದೆ ಬಾ.
ನನಗ್ ಬೇಡ
ಏ ಬೇಡ ಬೇಡ,
ಗೀತಗಳಮ್ಮ, ನೀವು ಕಡೆ ಸೇರಿ ಸೇರ್ಕೊಂಡ್ರೆ
ಬಾಬಾ
ನಿಂತ್ಕೊಂಡ್ರೆ ಇನ್ನೂ ಸರಿ ಸರಿ, ಇನ್ನೂ ಸ್ವಲ್ಪ.
ಕೈ ನಿಂತ್ಕೊಂಡ್ರೆ.
Okay okay sir.
ನನ್ನ ಇದು ಮಳೆಗಾಲ ಇದೆ, ಇವತ್ತೇ ಚಾಲು ಮಾಡ್ತಿರೋ ಇನ್ನು ಎಂಟು ದಿನ ಚಾಲು ಮಾಡ್ತಿರೋ, ನಮ್ಗೆ ಕೋಡಿ ಒಂದೂವರೆ ಅಡಿ ಡೌನ್ ಮಾಡಿದರೆ ನೀರು ಹೋಗ್ತಾವೆ, ಇಲ್ಲಾಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೊಡಿತತೆ. ಅದು ಅವರು ಎಮ್ ಐ ಆಫೀಸ್ನವ್ರು ಹೇಳಿದ್ರು ಇವಳಿ ಎಲ್ಲ ಕೆರೆ ಅಂತ, ಮಹದೇವಪುರ ಕೆರೆ ಅದು ಡ್ಯಾಮೇಜ್ ಆಯ್ತು ಅಂದ್ರೆ ನಮ್ಮೂರು ಆರು ಸಾವಿರ ಇರಲ್ಲ ಇರಲ್ಲ ಸರ್, ಬರೋದೇ ನೀರು ಆರು ಸಾವಿರ ಇರ್ತದೆ. ಎಲ್ಲ ಒಂದೇ ದಿವಸ ಯಾವುದೋ ಒಂದು ಸಣ್ಣ ಗೋಕಟ್ಟೆ ಹೊಡೆದು ಇಡೀ ಊರೆಲ್ಲ ಶಾಲೆ ಹತ್ರ ಹೋಗಿದ್ದಾರೆ ಸರ್. ಮೊನ್ನೆ ಗೋಕಟ್ಟೆ ಹೊಡೆದು ಬಿಡ್ತು, ಕೆರೆ ಹೊಡೆದು ಬಿಡ್ತು ಅಂತಂದು ಎಲ್ಲ ಗೋ- ಶಾಲೆ ಹತ್ರ ಹೋಗಿದ್ದಾರೆ ಸರ್. ಇಡೀ ಊರಲ್ಲೇ ಮಾತಾಡ್ರಪ್ಪ, ಊರಾಗ ಯಾರನ್ನ ಇಡೀ ಊರಲ್ಲೇ ಹೋಗ್ಯಾರ ಸರ್.
ಏ ಹಾಲ್ ಸಾಗರದಾರ, ಹಾಲ್ ಸಾಗರದಾರ ಹೆಣ್ಣಮ್ಮ.
ಸ್ವಲ್ಪ ಸಹಕಾರ ಮಾಡಿ ನಮಗೇನು ಒಂದೂವರೆ ಅಡಿ ಕೊಡಿ, ಕೋಡಿ ಒಂದು ಡೌನ್ ಮಾಡಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ರೆ ಅದು ತೃಪ್ತಿ. ಎಲ್ಲ ಶಾಸಕರು ಮಾಡಿದ್ದೆಲ್ಲ ನಮ್ಗೆ ಒಳ್ಳೆ ಅನುಕೂಲ ಮಾಡುತ್ತೆ ಅಂತ ತಮ್ಮ ಹತ್ರ ಎಲ್ಲ ಕಳಕಳಿಯಿಂದ ಕೇಳ್ಕೊಂತೀನಿ ಸರ್.
ಇಲ್ಲ ಮೊನ್ನೆ ಎಂ I
ಇದೇ ಕ್ಷೇತ್ರದಲ್ಲಿ ನಾನು ಬೆಳೆದಿದ್ದೀನಿ. ನಾನು ಈ ಕ್ಷೇತ್ರದ ಶಾಸಕರಾಗಿ ನಮ್ಮ ಜನನ ಜನರ ಆಯ್ಕೆ ಮಾಡಿದ್ದಾರೆ. ನಾನು ಈ ಕ್ಷೇತ್ರದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಗುರಿ ಹೊತ್ತುಕೊಂಡು ಗುರಿ ಹೊತ್ತುಕೊಂಡು ಬಂದು ನಮ್ಮ ಮುಂದೆ ಶಾಸಕರಾಗಿ ನಿಂತಿದ್ದಾರೆ. ಅವರು ಇನ್ನೂ ಅವರ ಕುಟುಂಬ ಮತ್ತು ಅವರಿಗೂ ನಮ್ಮ ಬಗ್ಗೆ ಅತಿ ಹೆಚ್ಚು ಕಾಳಜಿಯಿಂದ ಕೆಲಸ ಮಾಡುವಂತ ಶಕ್ತಿ ಆ ಭಗವಂತ ಶಿವಶರಣ ಪಂಚಾಕ್ಷರ ಅವತ್ತು ಅವತ್ತು ವಚನ ನೀಡಿದ್ರು. ಅದೇ ರೀ ಅಂತಹ ಶಾಸಕರೇ ಸಿಕ್ಕಿದ್ದಾರೆ. ಇಂದು ನೋಡ್ರಿ, ನೀವು ಎಲ್ಲನ ನೋಡಿರ್ಬೋದು, ಇಂಥ ಶಾಸಕರು, ಇಂಥ ಸದ್ಬುದ್ಧಿ ಸಹ ಶಾಸಕರು ನಾವು ಎಲ್ಲಿ.
ಅವ್ರು ಎಲ್ಲಿ ಫೋಟೋದಲ್ಲಿ ಬರಲ್ಲ.
ಪೂಜೆ ಸ್ಥಳಕ್ಕೆ ಬಂದ್ರೆ ನಮ್ಮ ಕೆಲಸ ಮುಗೀತು. ಕಾಣ್ತದೆ.
ಸ್ವಲ್ಪ ಹಿಂದೆ ಬಾಣ ರಗಣ ಸರ್.
ಸರ್ ಬರ್ರಿ ತಗೊಳ್ರಿ. ತಗೊಳ್ರ ಅಂದ್ರೆ ಸುಮ್ಮನೆ ದುಂಡು ನಿಂತ್ಕೊಂತಾರ ಮುಂದೆ. ಹಾಕ್ರಿ ಸರ್, ಕೈ ಬಿಡ್ರಿ, ಎಲ್ಲ ಕೈ ಬಿಡ್ರಿ, ಕೈ ಬಿಡ್ರಿ.
ನೀವೆಲ್ಲ ಕೈ ಬಿಡ್ರಿ, ನೀವೆಲ್ಲ ಕೈ ಬಿಡ್ರಿ.
ನಡಿ. ಹಾಂ.
ಶಾಸಕರಾದ ಶ್ರೀ ಶ್ರೀನಿವಾಸ್ ಅವರು ಅವರು ಈಗ ಮೂರು ವರ್ಷದಿಂದ ನನಗೆ ನನಗೆ ಬಿದ್ದಿತ್ತು ನೆನಗುದಿಗೆ ಬಿದ್ದಿತ್ತು. ಇದು ಕೆಲವಸಿ ಇಲ್ದಲೆ ಸರ್ಕಾರ ಇಲ್ಲ ಸರಿಯಾದ ರೀತಿಯಿಂದ ವರ್ತನೆ ಮಾಡಿ ಕೆಲಸ ಮಾಡ್ದಲೆ ಇಲ್ಲಿ ನಮಗೆ ಆರು ಕೋಟಿ ಇಪ್ಪತ್ತೈದು ಲಕ್ಷ ಇವತ್ತು ಪಿ ಎಂ ಜೆ ಒಳಗೆ ನಮ್ಮ ಸರ್ಕಾರ ಇದ್ದು ನಮ್ಮ ಶಾಸಕರಾದ ಶ್ರೀನಿವಾಸ್ ಅವರು ಒಳ್ಳೆ ಕೆಲಸ ಬಂದು ತಮ್ಮ ಒಂದು ಹಾಕೊಂಡಿದ್ದಾರೆ. ನಾವೆಲ್ಲರೂ ಅವ್ರನ್ನ ನೆನೆಸ್ಕೋಬೇಕಂತೇಳಿ ಇಲ್ಲ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತರು ಬಂಧುಗಳು ಬಂದು ಬಂದು ಸರ್ಕಾರ ನೌಕರದಾರರು ಹಾಲ್ಸಾಗರ ಟು ಬಾಂಬೆ ಕಾಲೋನಿ ಇದೆ. ನಮಗೆ ಬೋರನೆಟ್ಟಿ ಟು ಹಾಲ್ಸಾಗರ ರಸ್ತೆ ನನಗೆ ಬಿದ್ದಿತ್ತು. ಕಾರಣ ಏನಂದರೆ ಅದು ಬೋರನೆಟ್ಟಿ ಟು ಹಾಲ್ಸಾಗರ ಬೇಕಾಯ್ತು. ಇವತ್ತು ಎಂಟು ಕಿಲೋಮೀಟರ್ ದೂರ ಸುತ್ತಾರ್ಕೊಂಡು ಬರ್ತಾ ಇದ್ದಾರೆ ಹಾಲ್ಸಾಗರಕ್ಕೆ. ಒಂದು ಸೊಸೈಟಿ ಅಕ್ಕಿ ಕಾರ್ಡ್ ಬೇಕಂದ್ರೂ ಸೊಸೈಟಿಗೆ ಒಂದು ಐದು ಕೆ ಜಿ ಅಕ್ಕಿ ತಗೊಂಬರ್ತಂದ್ರೂ ಆ ಕಡೆ ಎಂಟು ಕಿಲೋಮೀಟ್ರಿಂದ ಬರಬೇಕು. ಈಗ ನಮಗೆ ಮಧ್ಯದಲ್ಲಿ ಅದೊಂದು ಇದೆ. ತಮ್ಮ ತಮ್ಮ ಹತ್ರ ಕೇಳ್ಕೊಳ್ಳೋದಂದ್ರೆ ಅದೊಂದು ಸಹಕಾರ ಮಾಡಿ
ಅದನ್ನೇ ಸರ್ ಕೇಳಿದ್ದು.
ಅದೇ ಸರ್ ಬಾಂಬೆ
ಅಂತ ಹೇಳ್ತಾ
ಮ್ಯಾಪ್ ಏನಾದ್ರು ಓಪನ್
ಕಾಲೋನಿ
ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂತೀವಿ.
ಆಗಲ್ಲ
ಅದೊಂದು ಅದು D C Halsagar to D Siddapura ಆಗಿತ್ತು ಸರ್. ಮತ್ತೆ ಹಾಲ್ಸಾಗರ ಬಿಟ್ಟೋಗಿ ಮತ್ತೆ ಡಿ ಸಿದ್ದಾಪುರಕ್ಕೆ ಹೋಗಿದೆ.
ಏ ಮ್ಯಾಪ್ ತಗೊಂಬರ.
ಅದೊಂದು ಅವಕಾಶ ನಮಗೆ ಮಾಡಿಕೊಡ್ಬೇಕು. ಎರಡನೇದು ಮಹದೇವಪುರ ಗ್ರಾಮ ಸರ್, ಮಹದೇವಪುರ ಗ್ರಾಮದಲ್ಲಿ ಕೆರೆ ಇದೆ. ಆ ಕೆರೆ ಹಿಂದಿನ ವರ್ಷ ಡ್ಯಾಮೇಜ್ ಆಗುತ್ತಂತ ಎಲ್ಲರೂ ಹೇಳಿದರು. ಎಲ್ಲ ಪಿ ಡಬ್ಲ್ಯೂ ಎಮ್ ಐ ಆಫೀಸ್ನವರೆಲ್ಲ ಹೋಗಿ ಇದು ಕಂಪಲ್ಸರಿ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿದಾರೆ. ಅದು ಡ್ಯಾಮೇಜ್ ಆದರೆ ನಮ್ಮ ಹಾಲ್ಸಾಗರದಲ್ಲಿ ಎಷ್ಟು ಸಾಯ್ತಾರ ಗೊತ್ತಾಗಲ್ಲ, ಯಾವ ಎಷ್ಟು ಹೊತ್ತಿನಲ್ಲಿ ಡ್ಯಾಮೇಜ್.
ಬಾ ಯಜಮಾನ್ರೆ, ಸ್ವಲ್ಪ ಈ ಕಡೆ ಬನ್ನಿ.
ಸ್ವಲ್ಪ ಎಲ್ಲ ಸೈಡ್ ನಿಂತ್ಕೊಳ್ರಿ ನೀವು.
ಬಾ. ಯಾಕೆ ನೆಟ್ ಆಫ್ ಮಾಡ್ತಾರ?
ನೀವು ಸ್ವಲ್ಪ ಸೈಡಿಗೆ ಹೋಗ್ರಿ ಎಲ್ಲರೂ,
ಸ್ವಲ್ಪ ಸೈಡಿಗೆ ಬರ್ರಿ ಯಜಮಾನ್, ಸರಿ ಸರಿ,
ಸೈಡಿಗೆ ಹೋಗ್ರಿ, ಸೈಡಿಗೆ ಹೋಗ್ರಿ.
ಅದು ಸ್ವಲ್ಪ ಸೈಡಿಗೆ ಕಾಣ್ಬೇಕಲ್ಲ.
ಕೆಳಗುಡ್ದ ಆಫ್ ಮಾಡ್ತೀರ? ಅಪ್ಪ ನಿಂತ್ಕೊಳಕ್ ಆಗಲ್ಲ, ಅಷ್ಟು ಬೆಂಕಿ ಅದು. ಹತ್ತಿ ಮುರ್ದದ.
ಸರ್ಕಾರ ಸ್ವಲ್ಪ ಹಿಂದಕ್ಕೆ ಬರ್ರಿ ನೀನು.
ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ತಿಪ್ಪೇಶ.
ಹಿಂದೆ ಬರ್ರಿ.
ಬಾ ತಿಪ್ಪಿಸ್, ಹಿಂದಕ್ಕೆ ಬಾ.
ನೀವೇ ಸ್ವಲ್ಪ ಹಿಂದಕ್ಕೆ ಹೋಗ್ಬಿಡ್ರಲ್ಲ.
ಇಲ್ಲ, ಅದನ್ನೇ ಹೇಳಕತ್ತೀನಿ. ಸರಿ ಮಣಿ.
ಬಾ ಬಾ. ಕೈ ಬಿಡ್ರಿ.
ಸರ್, ಈ ಕಡೆ. Okay sir.
ಶಾಸಕರಾದ doctor N T Srinivas sir ಅವರಿಗೆ ನಮ್ಮ ಊರಿನ ಪರವಾಗಿ ಮತ್ತು ನಮ್ಮ ಕೂಡ್ಲಿಗಿ ತಾಲೂಕಿನ ಜನರ ಪರವಾಗಿ ಈ ಒಂದು ಉದ್ಘಾಟನೆಗೆ ಭೂಮಿ ಪೂಜೆಗೆ ಬಂದಿರುವುದರಿಂದ ಅವರ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಅದೇ ರೀತಿ ಗುತ್ತಿಗೆದಾರರಾಗಿರ್ತಕ್ಕಂಥ ಅವರಿಗೂ ಸಹ ನನ್ನ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಸುತ್ತಮುತ್ತಲಿನ ಗ್ರಾಮದಿಂದ ಬಂದಂಥ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ಅದರ ಜೊತೆಯಾಗಿ ಇಡೀ ನಮ್ಮ ಕರ್ನಾಟಕದಲ್ಲಿ ಹೋರಾಟ ಮಾಡಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಪಣ ತಟ್ಟಿರುವಂತಹ doctor N T Srinivas sir ಅವರಿಗೂ ನಮ್ಮ ಊರಿನ ಪರವಾಗಿ ವಿಶೇಷವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಇಂದು ಸ್ವಾತಂತ್ರ್ಯ ಬಂದಾಗಲಿಂದಲೂ ರಸ್ತೆ ಆಗಿರಲಿಲ್ಲ. ಎಷ್ಟು ಜನ ಮುಖ್ಯಮಂತ್ರಿ ಹೋಗಿರಬಹುದು, ಎಷ್ಟು ಜನ ಪ್ರಧಾನಮಂತ್ರಿಗಳು ಹೋಗಿರಬಹುದು, ಎಷ್ಟು ಜನ ಶಾಸಕರು ಹೋಗಿರಬಹುದು. ಆದರೆ ನಮ್ಮ ಜನಪ್ರಿಯ ಶಾಸಕರು ಈ ಒಂದು ರಸ್ತೆಯನ್ನು ಗುರುತಿಸಿ ಸ್ವತಂತ್ರ ಕೇರಾಯಪುರ ಹಾಲ್ಸಾಗರ ಬಾಂಬೆ ಕಾಲೋನಿ ವಯ ಆ ರಸ್ತೆಯನ್ನು ಸ್ವಾತಂತ್ರ್ಯ ಬಂದಾಗಲಿಂದಲೂ ಯಾವ ಒಬ್ಬ ಶಾಸಕರು ಬಂದು ಗುರುತಿಸಿ ಇದನ್ನು ಅಭಿವೃದ್ಧಿ ಪಡಿಸುವುದಕ್ಕೆ ಮುಂದಾಗಿರಲಿಲ್ಲ.
ಹಾಲ್ ಸಾಗರ ಟು ಹಾಲ್ ಸಾಗರ.
ಇಂದು ನಮ್ಮ ಶಾಸಕರು ನಮ್ಮ ಇಡೀ ನಮ್ಮ ಕ್ಷೇತ್ರವನ್ನೇ ಇಂತಹ ಸ್ಥಳವನ್ನು ಹುಡುಕಿ ಹುಡುಕಿ ಅಭಿವೃದ್ಧಿ ಮಾಡುವುದಕ್ಕೆ ಪಣ ತೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು I C ಇದು ಎಂ ಡಿ ಆಗಿ ಅವರು ಸುಖವಾಗಿ ಒಂದು ಎ ಸಿ ರೂಮ್ನಲ್ಲಿ ಕುಲು ಕುಂದ್ರಬಹುದಾಗಿತ್ತು. ಇಲ್ಲಿ ನಮ್ಮ ಕ್ಷೇತ್ರದ ಜನ ಚುನಾವಣೆಗೆ ಹೋದಾಗ ನಮ್ಮ ಡಾಕ್ಟ್ರ್ ಎಲ್ಲಿ ಬರ್ತಾರೆ, ಅವರು ಎ ಸಿ ರೂಮ್ ಚೇರ್ನಲ್ಲಿ ಕುಂತ್ಕೊಂತ ಕುಂತ್ಕೊಂತಾರೆ, ನಮ್ಮ ಕ್ಷೇತ್ರವನ್ನೇ ಗಮನ ಹರಿಸುವುದಿಲ್ಲ ಅಂತಂದು ಎಷ್ಟೋ ಜನ ಹಳ್ಳಿಯಲ್ಲಿ ಮಾತಾಡಿದರು. ಆಗ ಆ ಸಂದರ್ಭದಲ್ಲಿ ನಾವು ನಮ್ಮ ಡಾಕ್ಟ್ರ್ ಏನು ಮಾಡ್ತಾರೋ, ಈ ರಾಜಕೀಯ ಏನು ನುರ್ತಾರ ಇಲ್ಲ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಹತ್ತು ವರ್ಷ ಇಪ್ಪತ್ತು ವರ್ಷ ಗೆದ್ದಂತ ಶಾಸಕರಿಗೆ ಇಲ್ಲದಂತ ಒಂದು ಅನುಭವ ನಮ್ಮ ಡಾಕ್ಟರ್ ಎನ್ ಟಿ ಶ್ರೀನಿವಾಸಗೆ ತಿಳ್ಕೊಂಡಿದ್ದಾರೆ. ಅವರು ಅವಿದ್ಯಾವಂತರಲ್ಲ. ಇವತ್ತು ಅವಿದ್ಯಾವಂತರಾದ್ರೆ ನಾವು ತಿಳ್ಕೊಳ್ಬೋದಾಗಿತ್ತು. ಅವರು ಡಬಲ್ ಡಿಗ್ರಿ ತ್ರಿಬಲ್ ಡಿಗ್ರಿ ಮಾಡ್ತಿದ್ದ ಆ ಕಾಲದಲ್ಲಿ ಅವರು ಡೆಲ್ಲಿ ನ್ಯೂ ಡೆಲ್ಲಿಯಲ್ಲಿ ಪದವಿ ಮಾಡಿಕೊಂಡು ಬಂದಂತ ವ್ಯಕ್ತಿ. ಆ ವ್ಯಕ್ತಿಗೆ ನಾವು ಹೇಳುವ ಅಂತ ಸಾಮರ್ಥ್ಯ ನನ್ನ ಹತ್ರ ಇಲ್ಲ. ಅವರೆಲ್ಲ ಜ್ಞಾನಿಗಳು, ನಮಗೆಲ್ಲ ಅಭಿವೃದ್ಧಿ ಮಾಡ್ತಾರೆ, ಅವ್ರು ಹೋರಾಟ ಮಾಡ್ತಿದಾರೆ. ನಾವು ಯಾವ ರೀತಿ ನಾವು ಕೂಲಿ ಮಾಡಿ ನಾವು ವ್ಯವಸಾಯಕ್ಕೆ ಹೋಗಿ ನಾವು.
ಸೆಂಟ್ರ್ ಇಲ್ಲ, ಆಯ್ತಾ, ವ್ಯಾವಹಾರಿಕವಾಗಿ ಏನು ಉಪಯೋಗ ಇಲ್ಲ, ಅದಕ್ಕೆ ಯಾಕೆ ಆರು ಕೋಟಿ ಹಾಕ್ತೀರಿ ಅಂತೇಳಿ ಬಹಳ ಚರ್ಚೆ ಆಯ್ತು.
ಸರ್ ಈಗ ಹೌದೌದೌದು
ಅದನ್ನು ಇವೆಲ್ಲ ಗಡಿಗ ಗಡಿ ಗ್ರಾಮಗಳು ಇವೆಲ್ಲ ಉದ್ಧಾರ ಆಗ್ಬೇಕಂದ್ರೆ ಫಸ್ಟ್ ರಸ್ತೆ ಸಂಪರ್ಕ ಬೇಕಂತೇಳಿ ಒತ್ತಾಯ ಮಾಡಿ ಏನಾದ್ರೂ ಆಗ್ಲಿ. ಯಾಕಂದ್ರೆ ಇಲ್ಲಿ ನೀವು ಆರು ಕೋಟಿ ಒಂದಾಗ ಬದಲು ಇನ್ನೂ ಮೂರು ಎರಡೆರಡು ಕೋಟಿ ಪ್ಯಾಕೇಜ್ ಮಾಡಿದ್ರೆ ಇನ್ನೂ ಬಹಳ ಕಡೆ ಹಾಕ್ಬೋದು, ಯಾಕೆ ಇದ್ ಮಾಡ್ತೀರಿ ಅಂತೇಳಿ ನಮ್ಗೆ ಇದ್ ಮಾಡಿದ್ರು. ಆದ್ರೂ ಈ ಭಾಗ ಯಾವತ್ತೂ ನೆಗ್ಲೆಕ್ಟ್ ಆಗಿದೆ. ಈ ಒಳ್ಳೆ ಸಂಪರ್ಕ ಆಗ್ಲಿ, ಆಯ್ತಾ, ಇಲ್ಲಿಂದ ನಿಮ್ಗೆ ಆನಗಲ್ಲಿಗೆ ಡೈರೆಕ್ಟ್ ಆಗುತ್ತೆ, ಆಯ್ತಾ, ಅಮ್ಕುಂದಿ ಕ್ರಾಸ್ ವರ್ಗು ಇದೆಲ್ಲ ನೇರ ಸಂಪರ್ಕ ಆಗುತ್ತೆ.
ಒಳ್ಳೆ ಆಗುತ್ತೆ.
ಆತ ಎಂಟತ್ತು ಕಿಲೋಮೀಟರ್ ಉಳಿತಾಯ ಆಗುತ್ತೆ. ಹೌದೌದು. ಸೊ ಅದೆಲ್ಲ ರೀತಿ ಎಲ್ಲಾ ರೀತಿನೂ ಈಗ ರಸ್ತೆಗಳಾದ್ರೆ ಉದ್ಧಾರ ಆಗ್ತಾವ ಅನ್ನೋ ಒಳ್ಳೆ ಉದ್ದೇಶಕ್ಕೆ, ಅರ್ಥ ಆಯ್ತಾ?
ಇಲ್ಲ, ಮೂರು ವರ್ಷದಿಂದ ನೆನಪು ಬಿದ್ದಿತ್ತು. ತಾವು ಶಾಸಕರು ಸಹಕಾರ ಸಹಕಾರ ಆಗಿ ನಮ್ ಸರ್ಕಾರ ಆದ್ಮೇಲೆ ಬಾಡಿಗೆ ಬಂದಿರಲ್ಲ ಅಲ್ಲ, ಹಂಗೆ ಮೂಲಿಗೆ ಬೀಳ್ತಿತ್ತು.
ಮೂರ್ ವರ್ಷ ಅಲ್ಲ, ಸ್ವಾತಂತ್ರ್ಯ ಆದ್ಮೇಲಿಂದ ಸ್ವಾತಂತ್ರ್ಯ ಬಂದ ಮೇಲಿಂದ ಇದು ಹಿಂಗೆ ಮಣ್ಣು ರಸ್ತೆ ಇತ್ತು.
ನೀವು ಸಹಾಯ ಆಗಿದ್ರಲ್ಲ, ಸಂತೋಷ.
ಈಗ ಅದೊಂದು ಸಣ್ಣ ಬೇಡಿಕೆ ಇಟ್ಟಿರಿ, ಅದು ಕೂಡ ಈಡೇರಿಸ್ತವೆ.
ಅದೊಂದು ಮಾಡ್ಕೊಡಿ ಸರ್. ಓಪನ್ ಕೇಸಿ ಏ ಎಳ್ಳಿ ಓಪನ್ ಸರ್, ನೋಡಿ ಸರ್.
ಡ್ರಾಪ್ಸ್ ಆಯ್ತು ಕೊಡ್ತೀನಿ. ಹಾ ಹಾ ಅಲ್ಲ, ಹೊಡೆದು ಬಿದ್ದಿತ್ತಾ? ಕಡ್ಡಿನ ತಾಗಿತ್ತಾ? ಕಣ್ ಕಾಣಿಸ್ತಾನೆ? ಹಾ.